विश्व का सबसे बड़ा महोत्सव वो है श्री जगन्नाथ रथ यात्रा महोत्सव जगन्नाथपुरी धाम में।
ಭಾರತದ ಪೂರ್ವ ಭಾಗದಲ್ಲಿರುವಂತಹ Odisha ದ ಪವಿತ್ರ ಭೂಮಿ ಪುರಿಯಲ್ಲಿ ಭಕ್ತಿಯು ಸಂಪ್ರದಾಯವನ್ನ ಒಳಗೊಂಡ ಮತ್ತು ಭಗವಂತನ ರಥಗಳು ಬೀದಿಗಳಲ್ಲಿ ಸಂಚರಿಸಿ ಭಕ್ತರನ್ನ ಆಶೀರ್ವದಿಸುವಂತಹ ಒಂದು ದೈವಿಕ ಕಾರ್ಯಕ್ರಮದಲ್ಲಿ ಈ ವರ್ಷ ಈ ಒಂದು ಪ್ರಯಾಣಕ್ಕೆ ನಿಸ್ವಾರ್ಥ ಸೇವೆಯ ಹೊಸ ಅಧ್ಯಾಯವನ್ನ ಸೇರಿಸಲಾಯಿತು. ಕೈಗಾರಿಕೋದ್ಯಮಿ ಗೌತಮ್ Adani ನೇತೃತ್ವದ Adani ಕುಟುಂಬ 2025ರ ಜಗನ್ನಾಥ ರಥಯಾತ್ರೆಯಲ್ಲಿ ಲಕ್ಷಾಂತರ ಯಾತ್ರಾರ್ಥಿಗಳಿಗಾಗಿ ಪ್ರಸಾದ ಸೇವೆಯನ್ನ ಪ್ರಾರಂಭಿಸುವ ಮೂಲಕ ಸೇವಾ ಹಿ ಸಾಧನ ಹೈ, ಅಂದ್ರೆ ಸೇವೆಯೇ ಭಕ್ತಿ ಅನ್ನುವ ಮನೋಭಾವವನ್ನ ಅಳವಡಿಸಿಕೊಂಡಿದೆ. ಗೌತಮ್ Adani ಈ ಒಂದು ಪವಿತ್ರ ಕೆಲಸದ ಕುರಿತು ಎಕ್ಸ್ ಮೂಲಕ ತಿಳಿಸಿದ್ದಾರೆ. ಇದನ್ನ ಸ್ವತಃ ಜಗನ್ನಾಥನ ಆಶೀರ್ವಾದ ಅಂತ ಹೇಳಿ ಕರೆದಿದ್ದಾರೆ. ಅವರ ಮಾತಿನಲ್ಲಿ ಇದು ಕೇವಲ ಯಾತ್ರೆಯಲ್ಲ, ಇದು ಭಕ್ತಿ, ಸೇವೆ ಮತ್ತು ಶರಣಾಗತಿಯ ದೈವಿಕ ಅಭಿವ್ಯಕ್ತಿಯಾಗಿದೆ ಅಂತ ಹೇಳಿ ತಿಳಿಸಿದ್ದಾರೆ.
एक दिन में 15 से 20 लाख श्रद्धालु आकर भगवान श्री जगन्नाथ जी का दर्शन करते हैं और इन श्रद्धालुओं की सेवा के हेतु इस्कॉन और Adani कोलैबोरेशन में आते हुए इस पुरी धाम में मेगा किचन सेटअप किए हैं, जहां पर एक दिन में इसकी जो क्षमता है, जो कैपेसिटी है, 2 लाख से भी ज़्यादा मील्स सर्व करने में क्षमता है।
ಇನ್ನು ಪ್ರಸಾದ ಸೇವಾ ಕ್ರಮ ಕೇವಲ ಆಹಾರ ವಿತರಣೆಗಿಂತ ಹೆಚ್ಚಿನದಾಗಿದೆ. ರಥಯಾತ್ರೆಯನ್ನ ಸಾಧ್ಯವಾಗಿಸುವ ಲಕ್ಷಾಂತರ ಭಕ್ತರು, ಸೇವಾಕರ್ತೃಗಳು, ಮುಂಚೂಣಿ ಕಾರ್ಯಕರ್ತರು ಮತ್ತು ಅಧಿಕಾರಿಗಳಿಗೆ ಸ್ವಚ್ಛ, ಆರೋಗ್ಯಕರ ಮತ್ತು ಪೌಷ್ಟಿಕ ಊಟವನ್ನ ಪೂರೈಸಲಿಕ್ಕೆ ಇದು ಎಚ್ಚರಿಕೆಯಿಂದ ಸಂಘಟಿಸಿದಂತಹ ಒಂದು ಪ್ರಯತ್ನವಾಗಿದೆ. ಭಗವಂತನ ಪ್ರಯಾಣವನ್ನ ವೀಕ್ಷಿಸಲಿಕ್ಕೆ ಮೈಲುಗಟ್ಟಲೆಯಿಂದ ನಡೆಯುವಂತಹ ಯಾತ್ರಾರ್ಥಿಗಳಿಂದ ಹಿಡಿದು ಯಾತ್ರೆ ಸುಗಮವಾಗಿ ನಡೆಯುವಂತೆ ನೋಡಿಕೊಳ್ಳುವ ದಣಿವರಿಯದ ಅಧಿಕಾರಿಗಳವರೆಗೆ ಪುರಿಯಾದ್ಯಂತ ಸ್ಥಾಪಿಸಲಾದ ಈ ಪ್ರಸಾದ ಕೌಂಟರ್ಗಳಲ್ಲಿ ಎಲ್ರಿಗೂ ಕೂಡ ಸ್ವಾಗತವಿದೆ. ಆಹಾರವನ್ನ ಉಚಿತವಾಗಿ ನೀಡೋದಲ್ಲದೆ ಅದನ್ನ ಅತ್ಯಂತ ಗೌರವದಿಂದ ನೀಡಲಾಗ್ತದೆ. Adani ಅವರು ಹೇಳಿದಂತೆ ಮಾನವೀಯತೆಗೆ ಸೇವೆ ಸಲ್ಲಿಸುವುದು ದೇವರಿಗೆ ಸೇವೆಯನ್ನ ಸಲ್ಲಿಸಿದಂತೆ.
और एक विशेष इस्कॉन एवं Adani के साथ ये कोलैबोरेशन में आप सबको बताना चाहते हैं, सेवा ही साधना है। सेवा, निस्वार्थ सेवा, ये जो निस्वार्थ सेवा अपने जीवन में अपनाइए। निस्वार्थ सेवा से आत्मा को संतुष्टि मिलता है, जीवन में प्रगति होता है, सिंपल लिविंग, हाई थिंकिंग की तरफ व्यक्ति प्रगति करता है।
Adani Groupe ಆಧ್ಯಾತ್ಮಿಕ ಸೇವೆಯನ್ನ ದೊಡ್ಡ ಪ್ರಮಾಣದಲ್ಲಿ ಕೈಗೆತ್ತಿಕೊಂಡಿರುವಂತದ್ದು ಇದೇ ಮೊದಲಲ್ಲ. ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭದಲ್ಲಿ ಲಕ್ಷಾಂತರ ಯಾತ್ರಿಕರು Adani ಯವರ ಸಾಮೂಹಿಕ ಆಹಾರ ವಿತರಣಾ ಅಭಿಯಾನದಿಂದ ಪ್ರಯೋಜನವನ್ನ ಪಡೆದಿದ್ದಾರೆ. ಸಾಂಸ್ಕೃತಿಕ ಸಂರಕ್ಷಣೆ ಮತ್ತು ಸಮುದಾಯ ಕಲ್ಯಾಣಕ್ಕೆ ಅವರ ಬದ್ಧತೆಯನ್ನ ಬಲಪಡಿಸುತ್ತದೆ.
ಭಗವಂತನ ರಥದ ಚಕ್ರಗಳು ಮುಂದೆ ಚಲಿಸ್ತಾ ಇದ್ದಂತೆ ಸಾಮೂಹಿಕ ಸೇವೆ ಮತ್ತು ಭಕ್ತಿಯ ಮನೋಭಾವವು ಮುಂದುವರಿತದೆ. ಪ್ರಸಾದ ಸೇವಾ ಕೆಲಸ ಭಾರತದಲ್ಲಿ ಆಧ್ಯಾತ್ಮಿಕತೆ ಮತ್ತು ಸಾಮಾಜಿಕ ಜವಾಬ್ದಾರಿ ಒಟ್ಟಿಗೆ ಹೋಗ್ತದೆ ಅನ್ನುವಂಥದ್ರ ಸಂಕೇತವಾಗಿ ನಿಂತಿದೆ. ಇನ್ನು ಪುರಿ ಧಾಮದಲ್ಲಿ ದೈವಿಕತೆಯು ನೆಲವನ್ನ ಮುಟ್ತದೆ ಮತ್ತು ಈ ವರ್ಷ ಇದು ಸರಳ ಪವಿತ್ರ ಸೇವಾ ಕಾರ್ಯದ ಮೂಲಕ ಲಕ್ಷಾಂತರ ಜನರನ್ನ ಮುಟ್ಟಿದೆ. ಅಡುಗೆ ಮನೆಯಿಂದ ಹೃದಯದವರೆಗೆ ರಥಯಾತ್ರೆಗೆ Adani ಕುಟುಂಬದ ಕೊಡುಗೆಯನ್ನ ನಂಬಿಕೆ, ನಮ್ರತೆ ಮತ್ತು ಸಹಾನುಭೂತಿಯ ಗೌರವವಾಗಿ ಸ್ಮರಿಸಲಾಗ್ತದೆ.
Subscribe to Oneindia and never miss an update. Download the Oneindia app now.